ಹಾಯ್ ಸ್ನೇಹಿತರೆ, ನಮಸ್ಕಾರ. ಮತ್ತೊಂದು R C B versus C S K ಮ್ಯಾಚ್ಗೆ ವೇದಿಕೆ ರೆಡಿ ಆಗ್ತಿದೆ. ಬಟ್ ಸ್ವಲ್ಪ different scenario. C S K already tournament ಇಂದ ಔಟ್ ಆಗಿದೆ. ನಾವು ಪ್ಲೇ ಆಫ್ಗೆ ಹೆಜ್ಜೆ ಇಡೋಕೆ ರೆಡಿ ಆಗ್ತಿದ್ದೀವಿ. ಬಟ್ ಒಂದು ಸಿಮಿಲಾರಿಟಿ ಏನಂತಂದ್ರೆ, ಹೋದ ವರ್ಷನೂ ಕೂಡ ಇದೇ ಸಿ ಎಸ್ ಕೆ ವಿರುದ್ಧ ನಾವು ಪ್ಲೇ ಆಫ್ಗೆ ಕ್ವಾಲಿಫೈ ಆಗೋಕೆ ಆಟ ಆಡ್ತಿದ್ವಿ. ಹದಿನೆಂಟು ರನ್ಗಳ ಒಂದು ಅಂತರದ ಗೆಲುವು ಬೇಕಾಗಿತ್ತು. ಬಟ್ ಈ ಸಲನೂ ನಾವು ಪ್ಲೇ ಆಫ್ಗೆ ಎಂಟರ್ ಆಗೋಕೆ, ಕ್ವಾಲಿಫೈ ಆಗೋಕೆಲ್ಲ ಅಂದ್ರೆ ಎಂಟರ್ ಆಗೋಕೆ, do or die match ಏನಲ್ಲ, ಇನ್ನು ನಮಗೆ ನಾಲ್ಕು ಮ್ಯಾಚಲ್ಲಿ ಒಂದು ಗೆದ್ರೆ ಸಾಕು ಅಂತಿದೆ. ಬಟ್ ಈ ಸಲನೂ ಸಿ ಎಸ್ ಕೆ ಮೇಲೆ ಗೆದ್ದೆ ನಾವು ಪ್ಲೇ ಆಫಿಗೆ ಹೋಗ್ತಾ ಇರೋದು. ಸೊ ಇದು ಸಿಚುವೇಶನ್. ಆದ್ರೆ ಬೆಂಗಳೂರಲ್ಲಿ ಏನ್ ಗೊತ್ತಾಗರು, ಎರಡು ದಿನದಿಂದ ಮಳೆ ಮಳೆ ಮಳೆ. ಈಗಲೂ ಕೂಡ ನಾನು ಈ ವಾಯ್ಸ್ ಕೊಡ್ತಿರ್ಬೇಕಾದ್ರೆ ನಿಮಗೆ ದಡ ಬಡ ಅಂತ ಹೊರಗಡೆಯಿಂದ ಗುಡುಗ್ ಶಬ್ದ ಕೇಳ್ಬೋದು. ಈಗಲೂ ಮಳೆ ಬರ್ತಾ ಇದೆ. ನಾಳೆನೂ ಏನಾದ್ರೂ ಇಷ್ಟೊತ್ತಿಗೆ ಇದೇ ತರ ಮಳೆ ಬಂದ್ರೆ ಕತೆ ಕೈಲಾಸ. ಯಾಕಂದ್ರೆ R C B C S A ಹೌದು, ಅವರು ಟೂರ್ನಮೆಂಟಿನ ಔಟ್ ಆಗಿದ್ದಾರೆ, ಏನಂತ ರೋಚಕತೆ ಅವ್ರ ಕಡೆಯಿಂದ ಇಲ್ಲ. ಬಟ್ ಅವರಿಗೆ nothing to lose, already tournament ಕಳ್ಕೊಂಡಾಗಿದೆ. So ನಾವು ಕಂಪ್ಲೀಟ್ ಕೊಡೋಣ, ನಮ್ದೇನಿದೆ ಬಿಂದಾಸ್ ಆಗೋಣ ಅಂತ ಆಡ್ಬೋದು. ಸೊ ಚೆನ್ನೈ ಮತ್ತೆ ಆರ್ ಸಿ ಬಿ ಮ್ಯಾಚ್ ನಡುವಿನ ಒಂದು ಪ್ರಿವ್ಯೂ ಅನ್ನು ಕೊಡುವಂತಹ ಸಮಯ. ಪಿಚ್ ಹೇಗಿದೆ, ಜೊತೆಗೆ ಏನೆಲ್ಲ ಕಂಡೀಷನ್ಸ್ ಇದೆ, ಮಳೆಯ ಸಾಧ್ಯತೆ ಎಷ್ಟಿದೆ, ಎಷ್ಟು ಮ್ಯಾಚ್ ಸಾಧ್ಯ ಆಗ್ಬೋದು, ಎಷ್ಟು ಓವರ್ಗಳ ಮ್ಯಾಚ್ ಸಾಧ್ಯ ಆಗ್ಬೋದು, ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀವಿ. ಓಕೆನಾ? ಸೊ ಫಸ್ಟಿಗೆ ಪಿಚ್ ಬಗ್ಗೆ ಮಾತನಾಡೋಣ. ಪಿಚ್ ಯಾವತ್ತೂ ಕೂಡ ಚೆನ್ನ ಏನು Chinnaswamy ಪಿಚ್ ಏನಿದೆ ಅದೊಂದು ಚೇಸಿಂಗ್ ಪಿಚ್ ಅಂತ ನಿಮ್ಗೆಲ್ಲ ಗೊತ್ತಿರೋದು, ತುಂಬಾ ಹೈ ಸ್ಕೋರ್ ಬರುತ್ತೆ ಅಂತ. ಬಟ್ ಈ ಸಲ ಯಾಕೋ Chinnaswamy ಪಿಚ್ ನಾವು ಅನ್ಕೊಂಡ್ ಹಾಗಿಲ್ಲ, ಸ್ವಲ್ಪ ತುಂಬಾ ಡಿಫ್ರೆಂಟ್ ಇದೆ. ನಾನು ಲಾಸ್ಟ್ ಟೈಮ್ ಪ್ರಿವ್ಯೂ ಮಾಡಬೇಕಾದ್ರೂ ಹೇಳ್ತಾ ಇದ್ದೆ, ಈ ಯಾವ್ದು ಆರ್ ಆರ್ ಮ್ಯಾಚ್ ಪ್ರಿವ್ಯೂ ಮಾಡಬೇಕಾದ್ರೆ ಹಿಂದೆ ಎಲ್ಲ ಒಂದು ಇನ್ನೂರ ಇನ್ನೂರ ಇಪ್ಪತ್ತೆಲ್ಲ ಹೊಡಿಯೋರು, ಆಮೇಲೆ ಚೇಸ್ ಮಾಡಕ್ ಆಗ್ತಾ ಆಗ್ತಾ ಇತ್ತು, ಅಷ್ಟು ಹೊಡೆದ್ರು ಇನ್ನೂರು ಹೊಡೆದ್ರು. ಬಟ್ ಈ ಸಲ ಚೇಸಿಂಗ್ ಕೂಡ ಈಸಿ ಅಲ್ಲ ಅಂತ ಲಾಸ್ಟ್ ಮ್ಯಾಚ್ ಅಲ್ಲಿ ನಾವು ಪ್ರೂವ್ ಮಾಡಿದ್ದೀವಿ. ಒಳ್ಳೆ ಬೌಲರ್ಸ್ ಇದ್ರೆ ನಿಮಗೆ ಡೆತ್ ಅಲ್ಲಿ ಚೇಸಿಂಗ್ ಕೂಡ ಕಷ್ಟ ಅಂತ ನಾವು ಯಾರ ಮೇಲೆ, ಆರ್ ಆರ್ ಮೇಲೆ ಪ್ರೂವ್ ಮಾಡಿದ್ದೀವಿ. ಸೊ ಹಾಗಾಗಿ ಇಲ್ಲಿ ಏನ್ ಚೇಸಿಂಗ್ ಮಾಡೋದ್ರಲ್ಲಿ ಗೆಲ್ತಾರೆ ಅಂತಲ್ಲ, ನಮಗೆ ಈ ಸಲ ಟಾಸ್ ಅಂತೂ ಇಂಪಾರ್ಟೆಂಟ್ ಆಗಿದೆ. ನಾವು ಟಾಸ್ ಸೋತಾಗೆಲ್ಲ ಇಲ್ಲಿ ಸೋತಿರೋದು ನಾವು ನೋಡಿದ್ದೀವಿ. ಬಟ್ ಲಾಸ್ಟ್ ಮ್ಯಾಚ್ ಒಂದು ಫಾರ್ ಅ ಚೇಂಜ್ ಚೇಸ್ ಮಾಡಿನೂ ಕೂಡ ಅವರು ಗೆಲ್ಲೋಕ್ ಸಾಧ್ಯ ಆಗ್ಲಿಲ್ಲ. ಹಾಗಾಗಿ ಅದೊಂದು ತಲೆಯಲ್ಲಿ ತೆಗ್ದಾಕೋಣ, ಚೇಸ್ ಮಾಡೋರೆ ಗೆಲ್ತಾರೆ ಅಂತ. ಬಟ್ ಇನ್ ಕೇಸ್ ಮಳೆ ಬಂದ್ರೆ ಟಾಸ್ ಬಹಳ ಮುಖ್ಯ ಆಗುತ್ತೆ. ಅದನ್ನ ನಾವು ಆಲ್ರೆಡಿ ಅನುಭವಿಸಿದೀವಿ ಪಂಜಾಬ್ ವಿರುದ್ಧ ಮ್ಯಾಚ್ ಅಲ್ಲಿ. ಏನದು ಶಾರ್ಟ್ ಆಯ್ತು ಮ್ಯಾಚ್ ಹದಿನಾಲ್ಕು ಓವರ್ಗೆ, ನಮ್ದು ಪಟ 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 ಅಂತ ವಿಕೆಟ್ ಹೋಯ್ತು. ನಂತರ ಅವ್ರು ಆರಾಮಾಗಿ ಚೇಸ್ ಮಾಡಿದ್ರು, ಸ್ವಲ್ಪ ಸ್ಟ್ರಗಲ್ ಮಾಡಿದ್ರು, ಬಟ್ ಚೇಸ್ ಮಾಡೋಕೆ ಕಷ್ಟ ಆಯ್ತು. ಸೊ ಪಿಚ್ ಹೇಗಿದೆ ಅಂತಂದ್ರೆ, ಏನಾದರೂ ಪ್ರೆಡಿಕ್ಷನ್ ಹೇಳೋದಾದ್ರೆ ಫಸ್ಟ್ಗೆ ಆರ್ ಸಿ ಬಿ ಟಾಸ್ ಸೋತು ಕೂಡ ಬ್ಯಾಟಿಂಗ್ ಮಾಡಿದ್ರೆ ಒಂದು ಇನ್ನೂರ ಹತ್ತರಿಂದ ಇನ್ನೂರ ಇಪ್ಪತ್ತು ಹೊಡೆದ್ರೆ ಖಂಡಿತ ಅದನ್ನ ಚೆನ್ನೈ ಚೇಸ್ ಮಾಡಲ್ಲ. ಏನಾದರೂ ಅವ್ರು ಬ್ಯಾಟಿಂಗ್ ಮಾಡಿದ್ರೆ ಒಂದು ನೂರ ಅರವತ್ತರಿಂದ ನೂರ ಎಪ್ಪತ್ತರೊಳಗೆ ಆಲ್ಔಟ್ ಮಾಡಿದ್ರೆ ನಮಗೆ ಕೇಕ್ ವಾಕ್. ಇದು ಟ್ವೆಂಟಿ ಓವರ್ಸ್ ಕಂಪ್ಲೀಟ್ ಆದ್ರೆ. ಇಲ್ಲ ಮಳೆ ಬಂತು ಹತ್ತು ಓವರ್ಗೆ ಹನ್ನೊಂದು ಹನ್ನೆರಡು ಓವರ್ಗೆ ಆ ಥರದ್ದು ಏನಾದರೂ ಹತ್ತು ಹದಿನಾಲ್ಕು ಓವರ್ಗೆ ಏನಾದ್ರು ಒಂದು ಬಂದ್ರೆ, ಸೊ ಆಗ ಮ್ಯಾಚ್ ಸ್ವಲ್ಪ ಟ್ರಿಕ್ಕಿ ಆಗುತ್ತೆ. ಆಗ ನಾವೇನಾದ್ರೂ ಬ್ಯಾಟಿಂಗ್ ಮಾಡಿದ್ರೆ ಮೊನ್ನೆ ಥರ ದಬಾಕೊಳ್ದೆ ಒಂದು ಹದಿನಾಲ್ಕು ಓವರ್ಗೆ ನೂರೈವತ್ತು ನೂರ ಅರವತ್ತು ಹೊಡೆದ್ರೆ ಖಂಡಿತ ಅದನ್ನ ಚೆನ್ನೈ ಚೇಸ್ ಮಾಡಲ್ಲ. ಈಗಿರುವಂಥ ಬ್ಯಾಟಿಂಗ್ ನೋಡಿದ್ರೆ, ಅವರ ಒಂದು ವೈಬ್ ನೋಡಿದ್ರೆ. ಸೊ ಸದ್ಯಕ್ಕೆ ಈ ಥರ ಇದೆ ಸಿಚುವೇಶನ್.
ಮತ್ತೆ ಕ್ರಿಕೆಟ್ is funny game ಆಯ್ತಾ, ನಾವು ಮಾಡಲ್ಲ ಅಂತ ಹೇಳ್ತೀವಿ, ಬಟ್ ಯಾರೋ ಒಬ್ಬ ಒಂದೊಂದು ಅಮೇಸಿಂಗ್ ಇನ್ನಿಂಗ್ಸ್ ಮೊನ್ನೆ ಸ್ಯಾಮ್ ಕರನ್ ಆಡಿದಾಗೆ ಏನೋ ಒಂದು ಮಾಡಿ ಒಂದು ದೊಡ್ಡ ಇನ್ನಿಂಗ್ಸ್ ಇಬ್ಬರು ಆಡಿದ್ರೆ ವಿನ್ ಆಗೋ ಚಾನ್ಸಸ್ ಇದೆ. ಬಟ್ ಅದು ಚೆನ್ನೈ ಈಗ ಸದ್ಯಕ್ಕಿರುವಂಥ ಫಾರ್ಮ್ ನೋಡಿದ್ರೆ ಸ್ವಲ್ಪ ಕಷ್ಟ ಇದೆ. ಸೊ ಪಿಚ್ ವಿಚಾರ ಈ ಥರ ಇದೆ. ಸೊ ಮಳೆ ಸಾಧ್ಯತೆ ಬಗ್ಗೆ ನೋಡಿದ್ರೆ ಸ್ವಲ್ಪ ಏಯ್ಟಿ ಪರ್ಸೆಂಟ್ ಮಳೆ ಅಂತ ಇದೆ. ನಿನ್ನೆ ಇವತ್ತು ಬಂದಿರುವಂಥ ಮಳೆ ನೋಡಿದ್ರೆ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿರೋದೇ ಸಂಜೆ ಆರು ಆರೂವರೆ ಮೇಲೆ, ಎಂಟು ಗಂಟೆ ಅಷ್ಟೊತ್ತಿಗೆ ಪೀಕ್ ಮಳೆ. ಸೊ ಅದು ನಿನ್ನೆ ಕೂಡ ನೋಡಿದ್ವಿ ನಾವು. ಸೊ ಹಾಗಾಗಿ ಏನಾದರೂ ಆ ಥರ ಮಳೆ ಬಂದರೆ ಸ್ವಲ್ಪ ಶಾರ್ಟನ್ ಆಗ್ಬೋದು. ಬಟ್ ಚಿನ್ನಸ್ವಾಮಿಲಿ ಬೇಗ ಒಣಗುತ್ತೆ ಡ್ರೈನೇಜ್ ಸಿಸ್ಟಮ್ ಅಂತೆಲ್ಲ ಕೆಲವ್ರು ಹೇಳ್ತಾರೆ. ಬಟ್ ನಾನೇ ಮೊನ್ನೆ ಮ್ಯಾಚಿಗೆ ಹೋಗಿದ್ದೆ ಪಂಜಾಬ್ ವಿರುದ್ಧ, ತುಂತುರು ಮಳೆ, ಕಂಪ್ಲೀಟ್ ಎಲ್ಲ ಸೆಟಪ್ ರೆಡಿ ಆಗೋಕ್ಕೇ ಟಾಸ್ ಆಗೋಕ್ಕೆ ಒಂದು ಗಂಟೆ ಬೇಕಾಯಿತು. ಬಟ್ ಓಕೆ, ಮಳೆ ಇದ್ರೂ ಕೂಡ ನಮಗೆ ಒಂದು ವೇಳೆ ಕಂಪ್ಲೀಟ್ ವಾಶ್ ಔಟ್ ಆದರೂ ಕೂಡ ಒಂದು ಪಾಯಿಂಟ್ ಸಿಗುತ್ತೆ. ನಾವು ಹದಿನಾಲ್ಕರಿಂದ ಹದಿನೈದು ಆಗ್ತೀವಿ. ಇನ್ನೂ ಮೂರು ಮ್ಯಾಚ್ ಇದೆ ನಮ್ಮ ಬಳಿ. ಮೂರಕ್ಕೆ ಮೂರು ಹೊಡೆದ್ರೂ ಕೂಡ ಹದಿನೈದು ಇರೋದು ಇಪ್ಪತ್ತೊಂದು ಆಗುತ್ತೆ. ಆಗ್ಲೂ ಕೂಡ ಟೇಬಲ್ ಟಾಪರ್ ಆಗೋಕೆ ಚಾನ್ಸಸ್ ಇದೆ. ಇಲ್ಲ ನಾವು ಮೂರಲ್ಲಿ ಒಂದು ಗೆದ್ರೂ ಕೂಡ ಹದಿನೇಳು ಆಗ್ತೀವಿ, ಆಗ್ಲೂ ಕೂಡ ಕ್ವಾಲಿಫೈ ಆಗ್ತೀವಿ. ಬಟ್ ಬೇಡ, ಒಂದು ಗೆಲ್ಲೋದು ಬೇಡ, ನಾವು ಕರೆಕ್ಟಾಗಿ ಮೂರಕ್ಕೆ ಮೂರು ಹೊಡೆದು ಹೋಗೋಣ. ನಾಳೆ ಮ್ಯಾಚ್ ಕೂಡ ಕಂಪ್ಲೀಟಾಗಿ ವಿನ್ ಆಗೋ ಥರ ಆಗಲಿ ಅನ್ನೋದು ನಮ್ಮ ಆಶಯ. ಇನ್ನು ಎರಡು ಟೀಮ್ಗಳ ವಿಚಾರವಾಗಿ ನೋಡೋದಾದ್ರೆ ಆರ್ ಸಿ ಬಿ ಟೀಮಲ್ಲಿ ಏನು ಬದಲಾವಣೆ, ಬೆತ್ತಲ್ ಅವ್ರನ್ನೇ ಆಡಿಸ್ತಾರೆ. ಮೇ ಬಿ ಸಾಲ್ಟ್ ಏನಾದರೂ ರಿಕವರ್ ಆದರೆ ಬೆತ್ತಲ್ ಹೊರಗಡೆ ಉಳಿಬೇಕಾಗ್ಬೋದು. ಬಟ್ ಲಿವಿಂಗ್ ಸ್ಟೋನ್ ಬದಲು ರೊಮ್ಯಾರಿಯೋನೋ ಆಡ್ತಾರೆ. ಸೊ ಅದರಲ್ಲಿ ಏನು ಬದಲಾವಣೆ ಇಲ್ಲ. Romario will be the overseas player ನಮಗೆ. ಅದು ಬಿಟ್ಟರೆ ಅಂಥ ಚೇಂಜ್ ಏನು ನಾನು ಆರ್ ಸಿ ಬಿಲಿ ಕಾಣ್ತಾ ಇಲ್ಲ. ಸೊ ನಾಳೆ ಇರಲ್ಲ ಅಂತ ಅನ್ಕೋತೀನಿ. ಇನ್ನು ಚೆನ್ನೈ ಟೀಮ್ ನೋಡಿದ್ರೆ ಅವರು ಕೂಡ ಒಂದಷ್ಟು ಯಂಗ್ಸ್ಟರ್ಸ್ಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆಯುಷ್ ಮಾತ್ರೆ ಟ್ಯಾಬ್ಲೆಟ್ ಅನ್ಕೊಂಡು ಒಂದಷ್ಟು ಜನ ಪ್ಲೇಯರ್ಗಳಿದ್ದಾರೆ. ಶೇಖ್ ರಶೀದ್ ಬಂದಿದ್ದಾರೆ, ಬ್ರೆವಿಸ್ ಬಂದಿರೋದು ಒಂದು ಯಂಗ್ಸ್ಟರ್, ಒಂದು ಪವರ್ ಬಂದಿದೆ. ಸ್ಯಾಮ್ ಕರನ್ ಲಾಸ್ಟ್ ಮ್ಯಾಚ್ ಚೆನ್ನಾಗಿ ಆಡಿದ್ದಾರೆ. ಸೊ ಅದನ್ನ ಬಿಟ್ಟರೆ ಅದೇ ರವೀಂದ್ರ ಜಡೇಜಾ, ಶಿವಮ್ ದುಬೆ, ದೀಪಕ್ ಹೂಡಾ, ಎಂ ಎಸ್ ಧೋನಿ, ನೂರ್ ಅಹಮದ್, ಖಲೀಲ್ ಅಹಮದ್, ಮತೀಶ್ ಮತೀಶ ಪತಿರಾಣ. ಸೊ ಇದೇ ಟೀಮ್ ಇರುತ್ತೆ. ಇಂಪ್ಯಾಕ್ಟ್ ಪ್ಲೇಯರ್ ರಾಹುಲ್ ತ್ರಿಪಾಠಿ. ನಾನು ಹೇಳೋದು ಶ್ರೇಯಸ್ ಗೋಪಾಲ್ ಅಂತ ಪ್ಲೇಯರ್ಗೆ ಸ್ವಲ್ಪ ಅವಕಾಶ ಕೊಡಿ. ಆರ್ ಸಿ ಬಿ ಮೇಲೆ ಒಳ್ಳೆ ರೆಕಾರ್ಡ್ ಇದೆ. ಸೊ ಹಾಗೆ ಆರ್ ಸಿ ಬಿಲಿ ಆರ್ ಸಿ ಬಿ ವಿರುದ್ಧ ಶ್ರೇಯಸ್ ಗೋಪಾಲ್ ಹೆಂಗೂ ನೀವು ಟೂರ್ನಮೆಂಟ್ ಕಳ್ಕೊಂಡಿದ್ದೀರಾ, ಇಂಥ ಪ್ಲೇಯರ್ಸ್ಗೆ ಒಂದು ಅವಕಾಶ ಕೊಟ್ಟರೆ ಅವ್ರಿಗೂ ಕೂಡ ಒಂದು ಖುಷಿ ಆಗುತ್ತೆ. ಅವ್ರೊಂದು ಎಫರ್ಟಿಗೆ ಏನು ಆಯ್ಕೆ ಆಗಿರೋದಕ್ಕಾದ್ರೂ ಒಂದು ನ್ಯಾಯ ಸಿಗುತ್ತೆ. ಸೊ ನಿನ್ನ ನಾಳೆ ಮ್ಯಾಚ್ ಕಂಪ್ಲೀಟ್ ನಮ್ಮ ಕಡೆ ಇದೆ. ಬಟ್ ವೆದರ್ ಫ್ಯಾಕ್ಟರ್ ಭಾಳ ಇಂಪಾರ್ಟೆಂಟ್. ನೀವೇನಂತೀರಾ, ಏನಾಗ್ಬೋದು ನಾಳೆ ಮ್ಯಾಚ್? ಕಮೆಂಟ್ ಮಾಡಿ.